ಕಳೆಗಾದ ತವರಿಗೆ ತಪ್ಪು ಮಾಹಿತಿ ಕಳಿಸಿ ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಧಿಕಾರ ಧಿಕಾರ ರೈತರನ್ನು ಕೊಲೆ ಮಾಡಲು ಹೊರಟಿರುವ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಧಿಕಾರ ಧಿಕಾರ ಎಕೆ ಬೇಕು ನ್ಯಾಯ ಬೇಕು ಎಕೆ ಬೇಕು ನ್ಯಾಯ ಬೇಕು ರೈತವರಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಧಿಕಾರ ಧಿಕಾರ ರೈತವರಧಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಧಿಕಾರ ಧಿಕಾರ ಅಯ್ಯಯ್ಯೋ ಅಯ್ಯಯ್ಯೋ ಅಣ್ಣಾ ಅದೆ ಕೃಷಿಲೇಕೆ ಅಧಿಕಾರಿಗಳಿಗೆ ಧಿಕಾರಾಧಿಕಾರ ಮಗರಿ ಬೆಳಿ ಆನಿಸಮિક્ષೆ ತಕು ಮಾಹಿತಿ ಕೃಷಿಲೇಕೆ ಅಧಿಕಾರಿಗಳಿಗೆ ಧಿಕಾರಾಧಿಕಾರ ಬೇಕೇ ಬೇಕು ನ್ಯಾಯಾ ಬೇಕು ಬೇಕೇ ಬೇಕು ನ್ಯಾಯಾ ಬೇಕು ಇಲ್ಲಿವರೆಗೆ ಹೋರಾಟ ಗೆಲ್ಲುವಿರಿ ಇಲ್ಲಿವರೆಗೆ ಹೋರಾಟ ಗೆಲ್ಲುವಿರಿ ಬಿತ್ತನೆ ಮಾಡಿಕ್ಕ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿದೆ ಇದಕ್ಕೆ ಮೂಲ ಕಾರಣ ಜಿ ಆರ್ ಜಿ ಒನ್ ಫಿಫ್ಟಿ ಟೂ ಹಾಗೂ ಡಬಲ್ ಒನ್ ಅಂತಕ್ಕಂತ ಗುಲ್ಬರ್ಗ ರೆಡ್ ಅಂತ ತೊಗರಿ ಬೆಳೆ ಬೀಜನ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ರೈತರಿಗೆ ವಿತರಣೆ ಮಾಡಿದ್ದಾರೆ ತೊಗರಿ ಬೀಜ ರೈತರಿಗೆ ಕೊಡೋ ಸಂದರ್ಭದಲ್ಲಿ ಯಾವುದೇ ಅದಕ್ಕೆ ಬಿತ್ತನೆ ಮಾಡುವಂತಹ ಪದ್ಧತಿ ಆಗಲಿ ಆ ಬೀಜದ ಒಂದು ಗುಣಧರ್ಮವಾಗಲಿ ಯಾವುದೇ ಒಂದು ಮಾಹಿತಿಯನ್ನು ರೈತರಿಗೆ ಕೊಟ್ಟಿಲ್ಲ ಉತ್ತಮ ರೀತಿ ತೊಗರಿ ಬೀಜ ಅದವು ಒಳ ಕೂಡ ಇಳುವರಿ ಹೆಚ್ಚು ಬರ್ತದೆ ನೀವು ಇದನ್ನೇ ತೆಗೆದುಕೊಂಡು ಹೋಗಿ ನೀವು ಬಿತ್ತನೆ ಮಾಡ್ಕೊಂಡು ಹೇಳಿ ರೈತರಿಗೆ ಬಹುತೇಕ ವಿಜಯಪುರ ಜಿಲ್ಲೆಯ ರೈತರಿಗೆ ತೊಗರಿ ಬೀಜವನ್ನು ಕೊಟ್ಟಿದ್ದಾರೆ ಅವಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಮಾತನ್ನು ನಂಬಿ ಶೇಕಡಾ ಎಪ್ಪತ್ತೈದರಷ್ಟು ರೈತರು ವಿಜಯಪುರ ಜಿಲ್ಲೆಯಾದ್ಯಂತ ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ತೊಗರಿ ಬ್ರ್ಯಾಂಡ್ ಬೀಜ ಬ್ರ್ಯಾಂಡ್ ಅನ್ನೇ ಬಿತ್ತನೆ ಮಾಡಿದ್ದಾರೆ ಈಗ ನೋಡಿದ್ರೆ ಆ ಒಂದು ಬೆಳೆ ಸಾಕಷ್ಟು ಎತ್ತರದಲ್ಲ ಹನ್ನೆರಡು ಪೂಟ ಹದಿನೈದು ಪೂಟವರೆಗೆ ತೊಗರಿ ಬೆಳೆ ಗಿಡ ಬೆಳೆದವು ಒಂದು ಕಾಯಿ ಕೂಡ ಇಲ್ಲ ಈ ಕುರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಆ ಭಾಗದ ರೈತರ ಜೊತೆಗೆ ಹೋರಾಟ ಮಾಡಿ ಸರ್ಕಾರದ ಗಮನ ಕೂಡ ನಾವು ಸೆಳೆದಿದ್ದೆವು ಕಳೆದ ವಾರ ತೊಗರಿ ಪೆಂಡಿಯೊಂದಿಗೆ ಕೃಷಿ ಇಲಾಖೆಯ ಆಯುಕ್ತರು ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯಶಾಗಿರ್ತಕ್ಕಂತ ವಿ ಅನುಭವ್ ಕುಮಾರ್ ಅವರಿಗೆ ಅದರ ತೊಗರಿ ಪೆಂಡೆಯನ್ನ ಸಮಕ್ಷಮವಾಗಿ ತೋರಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೆವು ಆ ಒಂದು ತೊಗರಿ ಒಂದು ಹಾನಿಯಾದ ತೊಗರಿ ಪೆಂಡೆಯನ್ನು ನೋಡಿ ಅವರು ಆ ಕೂಡಲೇ ಜಿಲ್ಲಾ ಜಿಲ್ಲಾಕ್ಕೆ ಮತ್ತು ಕೃಷಿ ಇಲಾಖೆಗೆ ಆದೇಶ ಮಾಡಿ ಶೀಘ್ರದಲ್ಲಿ ಇದನ್ನು ತನಿಖೆ ಮಾಡಿ ಸಮೀಕ್ಷೆ ಮಾಡಿ ವರದಿಯನ್ನು ಕಳಿಸುತ್ತಿಕೊಂಡು ಹೇಳಿದರು ಆ ಪ್ರಕಾರ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಆ ರೈತರ ಜಮೀನಿಗೆ ಹೋಗಿ ಆ ತೊಗರಿಯನ್ನು ಸಮೀಕ್ಷೆ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲಿ ಉಪಸ್ಥಿತರಿದ್ದೆವು ಅವಾಗ ಕೇಳಿದಾಗ ಇಲ್ಲ ಆ ಏನು ಕಳಪೆ ಜಿ ಆರ್ ಜಿ ಒನ್ನೂರ ಐವತ್ತೆರಡು ಮತ್ತು ಎಂಟ್ನೂರ ಹನ್ನೊಂದು ಇವೆಲ್ಲ ಬೀಜ ಸಂಪೂರ್ಣ ಕಳಪೆ ಮಟ್ಟದ ಅದೇ ಕಾರಣಕ್ಕಾಗಿ ತೊಗರಿ ಕಾಯಿ ಹಿಡಿದಿಲ್ಲ ಇದನ್ನು ನಾವು ಸರಿಯಾದಂತ ವರದಿಯನ್ನು ಕಳಿಸ್ತಿಕೊಂಡು ನಮಗೆ ಮಾತು ಕೊಟ್ಟಿದ್ರು ಅವರು ಆದ್ರೆ ವರದಿ ಕಳಿಸುವಂತ ಸಂದರ್ಭದಲ್ಲಿ ತಪ್ಪು ಮಾಹಿತಿ ಕಳಿಸಿ ಇದು ರೈತರನ್ನೇ ತಪ್ಪದ ಇದು ಅಂತರದಲ್ಲಿ ಬಿತ್ತನೆ ಮಾಡಿಲ್ಲ ಒಂದೊಂದು ದಟ್ಟವಾಗಿ ಬಿತ್ತಿದ ಕಾರಣ ಆಗಿ ಆ ತೊಗರಿ ಬೀ ಕಾಯಿ ಹಿಡಿದಿಲ್ಲ ಮತ್ತು ಹವಾಮಾನದ ವೈಪರೀತ್ಯಕೊಂಡು ಹೇಳಿ ಅದಕ್ಕೆ ಆ ಕಾರಣಕ್ಕಾಗಿ ತೊಗರಿಕಾಯಿ ಆಗಿಲ್ಲ ತಿಳ್ಕೊಂಡಿ ತಪ್ಪು ಮಾಹಿತಿ ಸರ್ಕಾರಕ್ಕೆ ಇದು ಯಾರು ಕೃಷಿ ಇಲಾಖೆ ಅಧಿಕಾರಿಗಳು ಕಳಿಸಿದ್ದಾರೆ ಇದು ಸಂಪೂರ್ಣ ರೈತರನ್ನ ಕೊಲೆ ಮಾಡುವಂತ ಸನ್ಸ್ ಮತ್ತು ಸರ್ಕಾರವನ್ನ ಕಾಪಾಡುವಂತ ಹುನ್ನಾರ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿ ಹಾಕದ ಅದಕ್ಕೆ ಸರ್ಕಾರಕ್ಕೆ ಬರ್ಡನ್ ಆಗಬಾರದು ಸರ್ಕಾರಕ್ಕ ತಾವು ಮೆಚ್ಚುಗೆ ವ್ಯಕ್ತಪಡಿಸಲಿಕ್ಕೆ ಸರ್ಕಾರ ಇವ್ರಿಗೆ ಕೊಡಬೇಕಲ್ಲ ಕೊಡ್ಬೇಕಲ್ಲ ಸರಿಯಾಗಿ ಮಾಹಿತಿ ಕಳಿಸಿ ನೀನು ಸರ್ಕಾರಕ್ಕೆ ಒಂದು ರೂಪಾಯಿನೂ ಕೂಡ ನೀವು ಹೊರೆ ಮಾಡಲಿಲ್ಲ ಅಂತ ಹೇಳಿ ಇವ್ರಿಗೆ ಒಂದು ಸನ್ಮಾನ ಗೌರವ ಆಗ್ತದೆ ಹೇಳಿ ಇದೊಂದು ಹುನ್ನಾರ ನಡೆಸಿ ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತನ ಕೊಲೆ ಮಾಡ್ಲಿಕ್ಕೆ ಮಾಡ್ತಕ್ಕಂಥ ಇದು ದೊಡ್ಡ ಹುನ್ನಾರ ಅದ ಒಪ್ಪೋದಿಲ್ಲ ಒಪ್ಪಂದಿಲ್ಲ ಕಾರಣಕ್ಕೂ ಮತ್ತೆ ಇದನ್ನ ಬೆಂಗಳೂರಿನಿಂದ ವಿಶೇಷ ಒಂದು ಟೀಮನ್ನು ಕಳಿಸಿ ರೈತ ಮುಖಂಡರು ಏನು ತೊಗರಿ ಬಿತ್ತನೆ ಮಾಡತಕ್ಕಂಥ ರೈತರ ಸಮಕ್ಷಮವಾಗಿ ಅದನ್ನು ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಸರಿಯಾದಂತ ವರದಿಯನ್ನು ಕಳಿಸುವಂತ ಮೂಲಕ ಹಾಳಾದ ಎಲ್ಲ ತೊಗರಿ ಬೆಳೆಗಳಿಗೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು ಇಲ್ಲದೇ ಇದ್ರೆ ನಾವು ಕೃಷಿ ಇಲಾಖೆ ಅಧಿಕಾರಿಗಳ ಒಂದೇ ಕಚೇರಿಯನ್ನ ಕಚೇರಿಯನ್ನು ಬೀಗ ಜಡ್ದು ಧರಣಿ ಸತ್ಯಾಗ್ರಹ ಕೂಡಬೇಕು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೇವೆ